ಫೆ. 14ರಂದು ಪ್ರೇಮಿಗಳ ದಿನವನ್ನ ಜಗತ್ತಿನಾದ್ಯಂತ ಅತ್ಯಂತ ಸಡಗರದಿಂದ ಆಚರಿಸಲಾಗುತ್ತೆ. ಆದರೆ ಭಾರತದಲ್ಲಿನ ಕೆಲವು ಮೂಲಭೂತವಾದಿಗಳು ಪ್ರೇಮಿಗಳ ದಿನ ಆಚರಿಸದಂತೆ ತಡೆಯಲು ನಾನಾ ರೀತಿಯಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಪ್ರೇಮಿಗಳ ದಿನ ಆಚರಣೆ ನಮ್ಮ ಹಿಂದೂ ಸಂಸ್ಕೃತಿಯ ಭಾಗ ಅಲ್ಲ. ಹಾಗಾಗಿ ಅಂದು ರಸ್ತೆಯಲ್ಲಿ, ಪಾರ್ಕ್ಗಳಲ್ಲಿ ಯಾರಾದರೂ ಪ್ರೇಮಿಗಳನ್ನ ಕಂಡ್ರೆ ಅವರಿಗೆ ಮದುವೆ ಮಾಡಿಸ್ತೇವೆ ಎಂದು ಹಲ್ಲೆಯನ್ನ ಕೂಡ ನಡೆಸಿರುವಂತಹ ಸಾಕಷ್ಟು ಉದಾಹರಣೆಗಳಿವೆ. ಈಗ ಫೆ. 14ರಂದು 1931ರಲ್ಲಿ 21 ವರ್ಷದ ಯುವಕರಾದಂತಹ Bhagat Singh, Rajguru, Sukdev ವೀರ ಅಪ್ರತಿಮ ಸ್ವತಂತ್ರ ಹೋರಾಟಗಾರರು ತಮ್ಮ ಚಿಕ್ಕ ವಯಸ್ಸಿನಲ್ಲಿ ತಾಯಿ ಭಾರತಾಂಬೆಯನ್ನ ಬ್ರಿಟಿಷರ ಗುಲಾಮಗಿರಿತನದಿಂದ ಬಿಡಿಸಬೇಕೆಂದು ಪಣತೊಟ್ಟು ತಮ್ಮನ್ನ ತಾವು ಅರ್ಪಿಸಿಕೊಂಡರು. ಹಾಗಾಗಿ ಇನ್ನು ಮುಂದೆ ಈ ದಿನವನ್ನ ವೀರ ಬಲಿದಾನ ದಿನವನ್ನಾಗಿ ಆಚರಿಸೋಣ ಮತ್ತು ಸ್ವಾತಂತ್ರ್ಯ ಸೇನಾನಿಗಳನ್ನ ನೆನೆಯೋಣ ಎಂಬ ಸುದ್ದಿಯೊಂದನ್ನ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಚಿಕ್ಕಬಳ್ಳಾಪುರ ಜಿಲ್ಲೆ ಎಂಬ Facebook ಖಾತೆಯಲ್ಲಿ ಹಂಚಿಕೊಳ್ಳಲಾಗಿದೆ. ಹಾಗೆಯೇ Bhagat Singh, Rajguru ಮತ್ತು Sukdev ಅವರನ್ನ ಪ್ರೇಮಿಗಳ ದಿನವಾದ ಫೆ. 14, 1931ರಂದು ಗಲ್ಲಿಗೇರಿಸಲಾಯಿತು. ಅವರನ್ನ ಗಲ್ಲಿಗೇರಿಸಿದ ದಿನವನ್ನ Saheed Diwas ಅಂದ್ರೆ ಹುತಾತ್ಮರ ದಿನ ಎಂದು ಆಚರಿಸಿ ಎನ್ನುವ ಪೋಸ್ಟ್ ಅನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಹಲವರು ಹಂಚಿಕೊಂಡಿದ್ದಾರೆ. ಹಾಗಿದ್ರೆ ಫೆ. 14ರಂದು ಯುವಚೇತನ ಕ್ರಾಂತಿಕಾರಿ Bhagat Singh, Rajguru ಮತ್ತು Sukdev ಅವರನ್ನ ನಿಜವಾಗಿಯೂ ಗಲ್ಲಿಗೇರಿಸಲಾಗಿತ್ತೆ? ಇದರ ಸತ್ಯಾಸತ್ಯತೆ ಏನು ಅನ್ನೋದನ್ನ ತಿಳಿಯೋಣ ಬನ್ನಿ. ಬ್ರಿಟಿಷರನ್ನ ಭಾರತದಿಂದ ತೊಲಗಿಸಲು ತಮ್ಮ ಪ್ರಾಣವನ್ನೇ ಬಲಿದಾನ ಮಾಡಿದಂತಹ Bhagat Singh, Sukdev ಮತ್ತು Rajguru ಬಗ್ಗೆ ಇಡೀ ದೇಶ ಹೆಮ್ಮೆ ಗೌರವದಿಂದ ನೆನೆಯುತ್ತದೆ. ಬ್ರಿಟಿಷರು ಲಾಹೋರ್ ಪಿತೂರಿ ಪ್ರಕರಣದಲ್ಲಿ Bhagat Singh ಅವರನ್ನ ಬಂಧಿಸಿ 2 ವರ್ಷಗಳ ಕಾಲ ವಿಚಾರಣೆಯನ್ನ ನಡೆಸಿ 1930ರ ಅಕ್ಟೋಬರ್ 7ರಂದು ಕೋರ್ಟ್ ಮರಣದಂಡನೆ ತೀರ್ಪನ್ನ ಪ್ರಕಟಿಸಿತು. 1931ರ ಮಾರ್ಚ್ 23ರಂದು Bhagat Singh, Sukdev ಹಾಗೂ Rajguru ಅವರನ್ನ ಗಲ್ಲಿಗೇರಿಸಲಾಯಿತು. ಅವರ ಮರಣದಂಡನೆಗೆ ಸಂಬಂಧಿಸಿದಂತೆ ಮಾರ್ಚ್ 25, 1931ರಂದು the Tribune ಪ್ರಕಟಿಸಿದ ಲೇಖನವನ್ನ ಪ್ರಸಾರ್ ಭಾರತಿ ಟ್ವೀಟ್ ಮಾಡಿದೆ. ಆ ಟ್ವೀಟ್ ಅನ್ನು ಕೂಡ ನೀವು ನೋಡಬಹುದು. 24 ಮಾರ್ಚ್ 1931ರಂದು ಪ್ರಕಟವಾದಂತಹ ದಿ ಹಿಂದೂ ಪತ್ರಿಕೆಯ ಲೇಖನವನ್ನ ಸಹ ನೀವು ಓದಬಹುದಾಗಿದೆ. ಬ್ರಿಟಿಷರ ವಿರುದ್ಧ ಹೋರಾಡಿ ಕೇವಲ 23ನೇ ವಯಸ್ಸಿಗೆ ಬಲಿದಾನ ಮಾಡಿಕೊಂಡಂತ ಮಹಾನ್ ದೇಶಪ್ರೇಮಿ Bhagat Singh, Sukdev ಮತ್ತು Rajguru ಇಂದಿನ ಯುವಜನತೆಯ ಪಾಲಿಗೆ ಆದರ್ಶಪ್ರಾಯರು ಅಥವಾ ಯೂತ್ ಐಕಾನ್ಗಳೆಂದೇ ಇವರನ್ನ ಕರೆಯಬಹುದಾಗಿದೆ. ಆದರೆ ಪ್ರೇಮಿಗಳ ದಿನಾಚರಣೆಯನ್ನ ವಿರೋಧಿಸುವ ಹುನ್ನಾರದಲ್ಲಿ ಈ ದಿನವನ್ನ ಹುತಾತ್ಮರ ಪುಣ್ಯ ದಿನವೆಂದು ಕರೆಯುವುದು ಎಷ್ಟು ಸರಿ? ಈ ಹಿಂದೆ ಇದೇ ಫೆ. 14 ಪ್ರೇಮಿಗಳ ದಿನದಂದು ಹಸು ತಬ್ಬಿಕೊಳ್ಳುವ ದಿನ ಆಚರಿಸಲು ಕೇಂದ್ರೀಯ ಪಶು ಕಲ್ಯಾಣ ಮಂಡಳಿ ಮನವಿಯನ್ನ ಮಾಡಿತ್ತು. ಇದಕ್ಕೆ ವ್ಯಾಪಕವಾದಂತಹ ವಿರೋಧ ಮತ್ತು ಟೀಕೆಗಳು ವ್ಯಕ್ತವಾದ ಹಿನ್ನೆಲೆಯಲ್ಲಿ ಪಶು ಕಲ್ಯಾಣ ಮಂಡಳಿ ಪ್ರಕಟಣೆಯನ್ನ ಹಿಂಪಡೆಯಿತು. Bhagat Singh, Rajguru ಮತ್ತು Sukdev ಅವರನ್ನ ಮಾರ್ಚ್ 23, 1931ರಂದು ಗಲ್ಲಿಗೇರಿಸಲಾಗಿದೆಯೇ ಹೊರತು ಪ್ರೇಮಿಗಳ ದಿನದಂದು ಅಲ್ಲ. ಆದ್ದರಿಂದ ವ್ಯಾಪಕವಾಗಿ ಹಂಚಿಕೊಳ್ಳಲಾಗುತ್ತಿರುವಂತಹ ಈ ಪೋಸ್ಟ್ನಲ್ಲಿ ಮಾಡಿದಂತಹ ಪ್ರತಿಪಾದನೆ ತಪ್ಪಾಗಿದೆ ಮತ್ತು ಸುಳ್ಳಿನಿಂದ ಕೂಡಿದೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, ಫ್ಯಾಕ್ಟ್ ಚೆಕ್ ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.